Hello guys, welcome back to Megha M S vlogs. ಯಾಕೆ ವಾಯ್ಸ್ ಕೊಡ್ತಾ ಇದ್ದೀನಿ ಅಂದರೆ, ನಾನು ಹೋಗಿದ್ದ ಪ್ಲೇಸಲ್ಲಿ ಗಾಳಿ ಕ್ರೌಡ್ ಜಾಸ್ತಿ ಇದ್ದಿದ್ದರಿಂದ ವಾಯ್ಸ್ ಕೊಡ್ತಾ ಇದ್ದೀನಿ. ಮತ್ತು ನಾನು ಹೇಳಿದ್ದು ಏನೂ ಕೇಳಿಸ್ತಾ ಇರಲಿಲ್ಲ, ಅದಕ್ಕೆ. ಗೈಸ್, ನಾನು ಹೋಗಿದ್ದ ಪ್ಲೇಸ್ ಯಾವುದು ಅಂದರೆ halebidu ಮತ್ತು Pushpagiri. Halebidu ಕೆರೆ ಅಂತೂ ಫುಲ್ ತುಂಬಿಟ್ಟಿತ್ತು. ಅಲ್ಲಿಗೆ ಹೋಗಿದ್ದ ಕೂಡಲೇ ಕಬ್ಬಿನ ಹಾಲು ಕುಡಿದು ಅಲ್ಲಿಂದ ಮುಂದೆ ಜರ್ನಿ ಸ್ಟಾರ್ಟ್ ಮಾಡಿದ್ದೆ.
Look at the ornaments, beautiful crown design.
ಒಳಗೆ ವೀಡಿಯೋ ಮಾಡ್ಬೋದಾ ಇಲ್ವೋ ಗೊತ್ತಿಲ್ಲ. ನಾನು ಫೈನ್ ಗೀನ್ ಹಾಕಿದ್ರೆ ಅಂತ ಗೊತ್ತಿಲ್ಲ. ನಾವು ಹೋದಾಗ ಇನ್ನೂ ಪೂಜೆ ಆಗಿರಲಿಲ್ಲ. ಆವಾಗ ಇನ್ನು ಪೂಜೆ ಮಾಡ್ತಾಯಿದ್ರು. ಹೋಗಿದ್ದ ಟೈಮಿಗೆ ಸರಿಯಾಗಿ ದರ್ಶನ ಆಯಿತು. ಗೈಸ್, ಇದನ್ನು ನೋಡ್ತಿದ್ರೆ ನನಗೆ ಒಂದು ಮೂವಿ ನೆನಪಾಗುತ್ತೆ. ಯಾವ ಮೂವಿ ಅಂದರೆ ಶ್ರೀ ಮಂಜುನಾಥ. ಅದರಲ್ಲಿ ಶಿವಲಿಂಗ ಹಿಂಗೆ ಇರುತ್ತೆ ಅವ್ರ ಮನೇಲಿ. ಆ ಮೂವಿ ನೆನಪಾಗುತ್ತೆ.
ಅಲ್ಲಿ ನಾನೇನು ಜಾಸ್ತಿ ಮಾತಾಡೋಕ್ಕಾಗಲಿಲ್ಲ, ಮಾತಾಡಿದ್ರೂ ಅದು ಕೇಳಿಸ್ತಾ ಇರಲಿಲ್ಲ, ಅದಕ್ಕೆ ಅಷ್ಟು ಇದು ಮಾಡಿದ್ದು. ಒಂದೊಂದು ಇದನ್ನು ನೋಡ್ತಾರೆ ಎಷ್ಟು ಚೆನ್ನಾಗಿ ಕೆತ್ತಿದ್ರು ಅಂದರೆ, ಇನ್ಫಾರ್ಮೇಷನ್ ಕೊಡಬೇಕು ಅಂತ ಇದು ಮಾಡಿದ್ರೂ ಅಲ್ಲಿ ನಾನು ಹೇಳೋದು ಕೇಳಿಸ್ತಾ ಇರೋದಕ್ಕೆ ಏನೂ ಇನ್ಫಾರ್ಮೇಷನ್ ಕೊಡೋಕ್ಕಾಗಲಿಲ್ಲ. ಅಲ್ಲಿ ಕರೆಕ್ಟಾಗಿ ಶಿವನ ಮುಂದೆ ಈ ಬಸವಣ್ಣ ಆ ಕಡೆ ಒಂದು ಈ ಕಡೆ ಒಂದು ಅಂತ ಎಲ್ಲ ಕಡೆ ಕರೆಕ್ಟಾಗಿ ಶಿವನ ಮುಂದೆಯೇ ಆ ಬಸವಣ್ಣನ ಕೆತ್ತಿದ್ದಾರೆ. ಸಖತ್ತಾಗಿದೆ ಮಾತ್ರ ಪ್ಲೇಸು. ನೀವು ಒಂದ್ಸಲ ವಿಸಿಟ್ ಕೊಡಿ.
ಕುದುರೆಗಳೆಲ್ಲ ಅರ್ಧ ಕಿತ್ತೋಗ್ಬಿಟ್ಟ.
ಅಲ್ಲಿ ಬಂದಿರೋ ಸ್ಕೂಲ್ ಹುಡುಗರನ್ನೆಲ್ಲ ನೋಡ್ತಾ ಇದ್ದರೆ ನಮ್ಮ ಚೈಲ್ಡ್ಹುಡ್ ನೆನಪಾಯಿತು. ನಾವು ಹೀಗೆ ಸ್ಕೂಲಲ್ಲಿದ್ದಾಗ ಒಂದು ಟ್ರಿಪ್ ಹೋದಾಗ ನಮ್ಮ ಟೀಚರ್ಸು ಫ್ರೆಂಡ್ಸು ಎಷ್ಟು ಎಂಜಾಯ್ ಮಾಡಿದ್ವೋ ಅದೆಲ್ಲ ತುಂಬ ನೆನಪಾಯಿತು. ಇದೇ ಥರ ಇವಾಗಲೂ ನಮ್ಮ ಫ್ರೆಂಡ್ಸ್ ಜೊತೆ ಬರಬೇಕು ಅನ್ನೋ ಆಸೆ, ಆದರೆ ಯಾರೂ ಮನಸ್ಸು ಮಾಡ್ತಿಲ್ಲ. ಗೈಸ್, ನಿಮಗೂ ಇದೇ ಥರ ಸ್ಕೂಲ್ ಫ್ರೆಂಡ್ಸ್ ಇದ್ದರೆ ಕಮೆಂಟ್ ಮಾಡಿ ಮತ್ತು ಅವ್ರನ್ನ ಟ್ಯಾಗ್ ಮಾಡಿ. ಅಲ್ಲಿ ಅವ್ರು ಒಂದೊಂದು ಕಲ್ಲನ್ನ ಎಷ್ಟು ಪೇಷನ್ಸಿಂದ ಕೆತ್ತಿದ್ದಾರೆ ಅಂದರೆ, ಯಾವ್ಯಾವ ಥರ ಡಿಸೈನ್ ಕೊಡ್ಬೋದು, ಯಾವ್ಯಾವ ಥರ ಶಿಲೆನ ಕೆತ್ಬೋದು ಅಂದರೆ, ಒಬ್ಬ ಒಂದೇ ಒಂದು ಕಲ್ಲಲ್ಲಿ ಅಷ್ಟು ಸಣ್ಣ ಎಳೆಗಳೆಲ್ಲ ಹೆಂಗೆ ಕೆತ್ತಿದ್ದಾರೆ ಅಂದರೆ, ಅದರಲ್ಲೂ ಅದನ್ನೆಲ್ಲ ಮುರಿದಾಕಿದ್ದಾರೆ. ಅದು ಏನು ಯುದ್ಧ ಮಾಡ್ತಾರೋ ಏನೋ, ಯುದ್ಧ ಮಾಡಿ ಇದನ್ನೆಲ್ಲ ತಗೊಂಡೋಗಿ ಅದು ಎಲ್ಲಿ ಇಟ್ಕೊಂಡಿದ್ದಾರೋ ಏನೋ.
ಅದು ನೋಡು, ನರಸಿಂಹಸ್ವಾಮಿದು ಬಾಯಿ ತೆಗ್ದ್ಬಿಟ್ಟವ್ರೆ.
ಹೋಗ್ತಿದ್ದೀನಿ. ಬಂದೇರಾ? ಬೇಡ.
Halebidu ಮುಗಿಸ್ಕೊಂಡು ನಾವು ಹೋಗಿದ್ದ ಪ್ಲೇಸ್ ಬಂದು Pushpagiri. ಆ ಪ್ಲೇಸು ಸಖತ್ ಪೀಸ್ಫುಲ್ಲಾಗಿತ್ತು. ಆ್ಯಂಡ್ ಫ್ಯಾಮಿಲಿ ಜೊತೆ, ಫ್ರೆಂಡ್ಸ್ ಜೊತೆ ಬಂದು ತುಂಬ ಟೈಮ್ ಸ್ಪೆಂಡ್ ಮಾಡ್ಬೋದು. ಅದರಲ್ಲೂ ಫ್ರೆಂಡ್ಸ್ ಜೊತೆ ಬಂದರೆ ಅಂತೂ ಇನ್ನೂ ಟೈಮ್ ಸ್ಪೆಂಡ್ ಮಾಡ್ಬೋದು. ಅಲ್ಲಂತೂ ಎಷ್ಟು ಆರಾಮಿದೆ ಅಂದರೆ ಹೇಳೋದಕ್ಕೆ ಆಗಲ್ಲ. ನೀವು ವಿಸಿಟ್ ಕೊಟ್ಟು ನೋಡಿ. ಇದು Pushpagiri ದೇವಸ್ಥಾನದ ಎಂಟ್ರಿ. ಎಂಟ್ರಿ ಹೆಂಗಿದೆ ಅಂದರೆ ಒಬ್ಬ ಫುಲ್ ಇದು ಆ ಕಡೆ ದೇವ ದೇವಸ್ಥಾನ, ಈ ಕಡೆ ದೇವಸ್ಥಾನ ಥರ ಸಣ್ಣ ಸಣ್ಣ ದೇವಸ್ಥಾನ ಥರ ಕಟ್ಟಿದ್ದಾರೆ. ಎಂಟ್ರಿಲೇ ಬಸವಣ್ಣ ಇದೆ. ಫಿದಾ. ಗೈಸ್, ಇಲ್ಲಿ ಏನಂದರೆ ಇಲ್ಲೊಂದು ಸಣ್ಣ ಈಶಾ ಫೌಂಡೇಶನ್ ಇದೆ. ಯಾರೆಲ್ಲ ಅಲ್ಲಿ ಹೋಗಿ ನೋಡೋಕ್ಕಾಗಲ್ಲ ಅವ್ರು ಇಲ್ಲಿ ಬಂದು ಆರಾಮಾಗಿ ನೋಡ್ಬೋದು. ಗೈಸ್, ಇದರಲ್ಲಿ ಶಿವಲಿಂಗ ಇರುತ್ತಂತೆ ಹೂವಲ್ಲಿ. ಹೂವನೇ ಕಾಣ್ತಾ ಇಲ್ಲ, ಹತ್ಬಿಟ್ಟಿರುತ್ತೆ ಸುಮಾರು. ಹಾಂ, ಇಲ್ಲಿ ಇಲ್ಲೇ ಇದೆ. ಇದೂ ಶಿವಲಿಂಗ ಅಂತಾರೆ. ಹೆಂಗಿದೆ, ಹೆಂಗೆ ಹೆಂಗೋ ಇರುತ್ತೆ ಇದು. ಇಲ್ಲ, ನಾನೇ ಸ್ವಾಮಿ. ಬಿಡ್ತು ಬಿಡ್ತು ಬಿಡ್ತು. ಹೋಗೋತ್ಲೆ.
ಗೈಸ್, ಇಲ್ಲಿ ಪ್ಲೇಸ್ ಎಷ್ಟು ಚೆನ್ನಾಗಿದೆ ಅಂದರೆ ಆ ಫ್ಲವರ್ಸ್ನ ಆರ್ಟ್ ಶೇಪಲ್ಲಿ ಮಾಡಿ ಅದನ್ನು ಒಂಥರ ಡೆಕೋರೇಟ್ ಮಾಡಿದ್ದಾರೆ. ಆ ಫ್ಲವರ್ಸ್ ಅಷ್ಟೇ ಸಖತ್ತಾಗಿದೆ. ಇಲ್ಲಿ ಫೋಟೋಶೂಟ್ ಮಾಡಿಸ್ತೀನಿ ಅಂದರೆ ಸಖತ್ತಾಗಿ ಬರುತ್ತೆ. ನಾವು ಕೂಡ ಫೋಟೋಸ್ ತಗೊಂಡ್ವಿ. ಎಷ್ಟೆಷ್ಟು ಚೆನ್ನಾಗಿ ಬಂದಿದೆ ಅಂದರೆ. ಅಲ್ಲಿ ಕೆಳಗೆಲ್ಲ ಮಿನಿ ಪಾರ್ಕ್ ಥರ ಮಾಡಿದ್ದಾರೆ. ಅದು ಟೆಂಪಲ್ ಗುಡ್ಡದ ದಡದಲ್ಲಿರೋದ್ರಿಂದ ಫುಲ್ ಒಳ್ಳೆ ವೆದರಿಗೆ ಸಖತ್ತಾಗಿದೆ. ಗೈಸ್, ಅಲ್ಲಿ ಜನ ಇಲ್ಲದೆ ಇರೋದ್ರಿಂದ ನಮಗೆ ತುಂಬ ಇದಾಯಿತು. ಬಟ್ ನನಗೆ ವಾಯ್ಸ್ ಕೊಡೋಕ್ಕೆ ಆಗಲಿಲ್ಲ, ಯಾಕಂದರೆ ಅಲ್ಲಿ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರಿಂದ ಏನು ಮಾತಾಡಬೇಕು ಅಂತಲೇ ತಲೆಗೆ ಹೋಗ್ತಾ ಇರಲಿಲ್ಲ.